Bhojegowda.
ಮಾನ್ಯ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿ ಮತ್ತೆ ಪ್ರಾರಂಭದ ದಿನದಿಂದ ಮೊದಲನೇ ಎಕ್ಸಾಮ್ನಲ್ಲಿ ಆದಂಥ 59 ತಪ್ಪುಗಳು, ಎರಡನೇ ಎಕ್ಸಾಮ್ನಲ್ಲಿ 10 ತಪ್ಪುಗಳಾಗಿದೆ ಅಂತೇಳಿ ಮತ್ತೆ ತಜ್ಞರ ಸಮಿತಿ ಮಾಡಿದಾಗ 6 ಆಗಿದೆ ಅಂತ, ನಮ್ಮ ಪ್ರಕಾರ 79, ಅದರ ಪ್ರಕಾರ ಎಲ್ಲ ವಿಚಾರಗಳನ್ನು ಸುದೀರ್ಘವಾಗಿ ಹೇಳಿರ್ತಕ್ಕಂಥ ವಿಚಾರದಲ್ಲಿ 100ಕ್ಕೆ 100 ಅವರ ಮಾತುಗಳಲ್ಲಿ ಸ್ಪಷ್ಟತೆ ಇದೆ. ಸ್ಪಷ್ಟತೆ, ಅದರಲ್ಲಿ ಭಿನ್ನಾಭಿಪ್ರಾಯ ಯಾರಿಗೂ ಇಲ್ಲ. 100ಕ್ಕೆ 100 ಸ್ಪಷ್ಟತೆ ಇದೆ. ಸ್ಪಷ್ಟತೆ ಇದರ ಜೊತೆಯಲ್ಲಿ ಸಾಮಾಜಿಕ ಕಳಕಳಿಯನ್ನು ಈ ಹೌಸ್ ಮುಂದೆ ಅವರು ಹೃದಯ ತುಂಬಿ ಹೃದಯ ಅಂತರಾಳದಿಂದ ಎಕ್ಸ್ಪ್ರೆಸ್ ಮಾಡಿದರೆ ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಮುಖ್ಯಮಂತ್ರಿ ಆಗಿದ್ದರಿಂದ ಈ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಇಲ್ಲಿ ಕೆಪಿಎಸ್ಸಿ ಅಧೋಗತಿಗೆ ಹೋಗಿರ್ತಕ್ಕಂಥದ್ದು, ಕೆಪಿಎಸ್ಸಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಬೇರೆ ಬೇರೆ ವಿಚಾರಗಳಾಗಿರ್ತವೆ, ಎಲ್ಲೂ ಕೂಡ ಅವರು ಒಂದು ಪಾಯಿಂಟು ಕೂಡ ಡಿಫೆಂಡ್ ಮಾಡಿಲ್ಲ. ನಾವು ಪಾರದರ್ಶಕಕ್ಕೆ ಇಟ್ಕೊಂಡು ಎಕ್ಸ್ಪೆಕ್ಟ್ ಮಾಡಿ ಅವರಿಂದ ಉತ್ತಮವಾದ ಮಕ್ಕಳ ಭವಿಷ್ಯವನ್ನು ತಯಾರು ಮಾಡ್ತಾರೆ ಅಂತೇಳಿ ಅವ್ರನ್ನ ನಾವು ನೇಮಕ ಮಾಡಿದ್ದೀವಿ. ಅದಕ್ಕೆ ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಎಲ್ಲ ಪಾರ್ಟಿಯವರು ಮಾಡ್ದಂಗೆ ನಾವು ಮಾಡಿದ್ದೀವಿ. ಅದು whatever the numbers of strength or these things, ನಾವು ಒಳ್ಳೇದಾಗಲಿ ಅನ್ನೋ ದೃಷ್ಟಿನಲ್ಲಿ, ಸಮಾಜಕ್ಕೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಲ್ಲಿ ನೇಮಕ ಮಾಡಿದ್ದು. ಅವರಿಂದ ಇಂಥದ್ದೆಲ್ಲ ಬರ್ತದೆ ಅಂತ ನಮ್ಗೆ ಗೊತ್ತಿಲ್ಲ, ಎಕ್ಸ್ಪೆಕ್ಟ್ ಮಾಡಿಲ್ಲ. ಬಂದಿದೆ ಅನ್ನೋ ವಿಚಾರನೂ ಕೂಡ ಭಾಳ ಸ್ಪಷ್ಟತೆಯಲ್ಲಿ ನಮ್ಗೆ ಹೇಳಿದ್ದಾರೆ. ಈಗ ಈ ಅಟ್ this junction ಈಗ ಆಗಿರ್ತಕ್ಕಂಥ ವಿಚಾರನ ಕೆಎಟಿನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಕೆಎಟಿಯಲ್ಲಿ ಪ್ರಶ್ನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಂದು ಒಂದು ಭಿನ್ನ, ನಂದು ವೈಯಕ್ತಿಕವಾದ ಅಭಿಪ್ರಾಯ, ನೀವು ನಮ್ಮನ್ನೆಲ್ಲ ಕರೆದು ಮೀಟಿಂಗ್ ಮಾಡ್ತೀವಿ after the verdict of the KAT ಅಂತ ಹೇಳಿರ್ತಕ್ಕಂಥದ್ದು ಸ್ವಾಗತಾರ್ಹನೇ. ಮತ್ತು ಈಗ ಮೆಂಬರ್ಗಳನ್ನ ಚೇಂಜ್ ಮಾಡ್ತಕ್ಕಂಥ ಅಧಿಕಾರ ಆಗಲಿ, ಕೆಪಿಎಸ್ಸಿ ಚೇರ್ಮನ್ ಮಾಡ್ತಕ್ಕಂಥ ಇದು ಕಾನ್ಸ್ಟಿಟ್ಯೂಷನ್ ಹೈಯೆಸ್ಟ್ ಬಾಡಿ ರಾಷ್ಟ್ರಪತಿಯಿಂದ ಆಯ್ಕೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅದು ನಮ್ಮ ಪರ್ವಿನಲ್ಲಿಲ್ಲ. ನಮ್ಮಲ್ಲಿ ಪರ್ವಿನಲ್ಲಿ ಇಲ್ಲದೆ ಇರೋದಕ್ಕಿಂತ ನೀವು ಸಂಪೂರ್ಣವಾಗಿ ಒಂದು ಲೆಕ್ಕದಲ್ಲಿ ಸೀಮಾರೇಖೆಯನ್ನು ಮೀರಿ ನಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಭಾಳ ಒಳ್ಳೆ ಡಿಸಿಷನ್ಗಳನ್ನು ತಗೊಂಡು ಕಾಲ ಕಾಲಕ್ಕೆ ತಗೊಂಡಿದ್ದೀರಿ. ಅದರ ಬಗ್ಗೆ ನಮ್ಮ ಯಾರ್ದು ಭಿನ್ನಾಭಿಪ್ರಾಯ ಇಲ್ಲ ಇದರ ವಿಚಾರದಲ್ಲಿ. ಈಗ ನನಗೆ ಕೆಎಟಿ ಜಡ್ಜ್ಮೆಂಟು ಏನು ಬರ್ತದೆ ಅಂತ ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಆದರೆ ಇಂಥ ಕೆಲಸವನ್ನು ಮಾಡಿ ಅಕಸ್ಮಾತ್ ಕೆಎಟಿ ಜಡ್ಜ್ಮೆಂಟು ಪುನರ್ ಇನ್ನೊಂದು ಎಕ್ಸಾಮ್ ಮಾಡಬಾರ್ದು, ಎಕ್ಸಾಮ್ ಮಾಡಿರೋದು ಕರೆಕ್ಟ್ ಇದೆ ಅಂತಲೇ ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಇಷ್ಟೆಲ್ಲ ನಮಗೆ ಗೊತ್ತಿದ್ರು ಕೂಡ, ಇಷ್ಟೆಲ್ಲ ವಿಷಯಗಳು ಗೊತ್ತಿದ್ರು ಕೂಡ ನಾವು ಅವರಿಗೆ ರಕ್ಷಣೆ ಕೊಡೋಕ್ಕೆ ಸಾಧ್ಯ ಆಗಲಿ ಅನ್ನೋದು ಭಾಳ ನೋವಿನ ಸಂದೆ ಆಗ್ತದೆ. ಆದರೆ ಏನೇನಾಗಿದೆ ಅನ್ನೋ ವಿಚಾರವನ್ನು ಏನೇನು ತಾವು ಈ ಹೌಸ್ನಲ್ಲಿ ಹೇಳಿದ್ರಿ ಅಷ್ಟು ವಿಚಾರಗಳನ್ನು ಕ್ರೋಢೀಕರಿಸಿ ಒಂದು ರಿಪೋರ್ಟ್ನ ನಾವು ಉನ್ನತ ಇರ್ತಕ್ಕಂಥ ಅಥಾರಿಟಿ ಯಾರಿದ್ದಾರೆ ಅವರಿಗೆ ಸಬ್ಮಿಟ್ ಮಾಡೋ ವಿಚಾರದಲ್ಲಿ ನಮ್ಮದೇನು ತಪ್ಪಾಗಲ್ಲ ಅಂತ ನನ್ನ ಅಭಿಪ್ರಾಯ ಇದೆ. ಯಾಕೆಂದರೆ ನಾವು ಸಮಾಜದ ದೃಷ್ಟಿಯಿಂದ, ಆ ಮಕ್ಕಳ ದೃಷ್ಟಿಯಿಂದ ಸರ್ಕಾರ ನಿಮ್ಮ ರಕ್ಷಣೆಗೆ ಬಂದಿದೆ ಅನ್ನೋ ವಿಚಾರವನ್ನು, ಸರ್ಕಾರ ಬಂದಿದೆ ಅನ್ನೋ ವಿಚಾರ ಇಡೀ ಸಮಾಜಕ್ಕೆ ಗೊತ್ತಾಗಲಿ.
Next next authority ಯಾವುದು?
ಆಮೇಲೆ ಇವರು ಅವ್ರವ್ರ ಹಣೆ ಬರ ಅವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ. ಆಮೇಲೆ ಕರೆದು ನಮ್ಮನ್ನೆಲ್ಲ ಮೀಟಿಂಗ್ ಮಾಡ್ತಕ್ಕಂಥದ್ದು, ಮುಂದೆ ಆ ಕೆಪಿಎಸ್ಸಿನ ಸಂಪೂರ್ಣವಾಗಿ ಯಾವ ರೀತಿ ಹತೋಟಿಗೆ ಒಂದು ವಾತಾವರಣ, ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡೋಕ್ಕಾಗ್ತದೆ, ಅದಕ್ಕೆ ನಾವೆಲ್ಲ ಸೇರಿ ಪ್ರಯತ್ನ ಮಾಡೋಣ. ನಿಮ್ಮ ಉತ್ತರದಲ್ಲಿ 100ಕ್ಕೆ 100 ಸ್ಪಷ್ಟತೆ ಇದೆ ಅನ್ನೋ ವಿಚಾರನ ಮತ್ತೊಮ್ಮೆ ಪುನರುಚ್ಚರಿಸ್ತೀನಿ.